ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಗೆಳೆಯರು. ಈ ವಿಡಿಯೋದಾಗ ಯೂಸ್ ಮಾಡಿದ್ದು ಒಳ್ಳೆ ಕಂಡೀಷನಲ್ಲಿರುವ ನಾಲ್ಕು ಐಟಮ್ಸ ಮಾರಾಟಕ್ಕಿವೆ. ಅವು ಯಾವ್ದವ, ಅವತ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಲೊಕೇಶನ, ಯಾವ ಪಾಸಿಂಗ್ ಅದಾವ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ನಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿ ಶೇರು, ಲೈಕು, ಕಮೆಂಟು ಮಾಡ್ಬೋದು, ಫ್ರೀದಾಗದಾವ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಒಂದು ಮಹೀಂದ್ರ ಕಂಪ್ನಿದು Arjun Ultra triple five D I tractor, ಒಂದು ಆರು ಫೂಟಿಂದ ಶಕ್ತಿಮಾನ್ ಕಂಪ್ನಿ ರೂಟರು, ಒಂದು ನಲವತ್ತೈದು ಎಚ್ ಪಿ ಡಬಲ್ ಫಲ್ಟಿ ನೇಗಿಲು, ಆಮೇಲೆ ಒಂದು ಕುಂಟಿ, ನಾಲ್ಕು ಐಟಮ್ಸ ಈ ವಿಡಿಯೋದಾಗ ಮಾರಾಟಕ್ಕಿವೆ. ನಾಲ್ಕು ಐಟಮ್ಸ್ದ ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಟ್ಯಾಕ್ಟ್ರದು ಪೇಪರ್ಸ ಕ್ಲಿಯರ್ ಅದಾವ ಅಂತ ಹೇಳ್ಯಾರ, ಸಿಂಗಲ್ ಓನರ. ಮತ್ತು ಈಗ ಟ್ಯಾಕ್ಟ್ರ್ ಇದ್ದ ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಮತ್ತು ನಿಮ್ಗೆ ಈ ನಾಲ್ಕು ಐಟಮ್ಸ್ದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ವಿಡಿಯೋ ಮತ್ತು ಫೋಟೋ ನೋಡಿ ವ್ಯವಹಾರ ಮಾಡಬೇಡ್ರಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ, ಮೋಸ ಹೋಗಬೇಡ್ರಿ ರೈತ ಬಾಂಧವರೇ. ಆಮೇಲೆ ನಿಮ್ಮ ಭೀ ಹಳೆಯ ಟ್ಯಾಕ್ಟ್ರುಗಳ ಅಥವಾ ಫುಲ್ ಸೆಟ್ಟ, ಜಾಳ್ಗಿ ಟೇಲರ, ಎರಡು ಗಾಡಿ ಟೇಲರ, ಜೆ ಸಿ ಬಿ, ಹಿಟಾಚಿ, ಆಮೇಲೆ ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ರಾಶಿ ಮಿಷನ, ಹಾರ್ವೆಸ್ಟರ, ಆಮೇಲೆ ರೋಟರ, ಸಿಂಗಲ್ ಪಲ್ಟಿ ನೇಗಿಲ, ಡಬಲ್ ಪಲ್ಟಿ ನೇಗಿಲ, ರೆಂಟಿ, ಕುಂಟಿ, ಬೋರ್ ಕೀಳು ಮಿಷನ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇವು ನಾಲ್ಕು ಐಟಮ್ಸ್ದ ಫೈನಲ್ ರೇಟ ಆರು ಲಕ್ಷ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಹದಿನಾರು ಮಾಡಲ್ ಐತಿ, ಟ್ಯಾಕ್ಟ್ರದು ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.